ಯಾರು don't care.
ನಾನು ಒಂದೇ janardhan reddy ಕೇಳ್ತೀನಿ,
ಪ್ರಶ್ನೆ ಕೇಳಿದ್ದು ಉತ್ಸವದ ಬಗ್ಗೆ. ಉತ್ಸವ ಬಗ್ಗೆ ಕೇಳಿದ್ದೆ, ಇವರು ಪ್ರಶ್ನೆ ಮಾಡ್ಬಿಟ್ಟು ಒಟ್ಟು ಉತ್ಸವ ಬೇಡ ಇದು
ಉತ್ಸವದ ಆಮೇಲೆ ಹೇಳದ್ದು ಇದನ್ನ ಕೇಳ್ರಿ ಫಸ್ಟ್.
ನಾನು janardhan reddyಗೆ ಒಂದೇ ಕೇಳ್ತೀನಿ, ಬಳ್ಳಾರಿ ಜಿಲ್ಲೆಯೊಳಗೆ ಗಣಿ ಬಡ್ದು ಗಣಿಯನ್ನು ಬ್ಲಾಸ್ಟ್ ಮಾಡಿದವನು ಶಿವರಾಜ್ ತಂಗಡಿಗಿನ, ಅವ್ಯವಹಾರ ಮಾಡಿ ಜೈಲಿಗೆ ಹೋಗಿದ್ದು ಶಿವರಾಜ್ ತಂಗಡಿಗಿನ, ಎಲ್ಲಿ ಬೇಕಲ್ಲೇ ಮಣ್ಣು ಲೂಟಿ ಮಾಡಿ ಹೋಗಿದ್ದು ಶಿವರಾಜ್ ತಂಗಡಿಗಿನ, ಬೇರೆ ಜಿಲ್ಲೆ ಬಿಟ್ಟು ಇಲ್ಲಿ ಬಂದು ನಮ್ಮನ್ನು ಮನಸ್ಸು ಕೆಡಿಸಂಥ ಕೆಲಸ ಮಾಡಕತ್ತಿದ್ದು ಶಿವರಾಜ್ ತಂಗಡಿಗಿನ.
ಅಂತ.
ನಾನು ಗಡಿಪಾರಾಗಿದ್ನ್ಯಾ?
ಜಿಲ್ಲಾ ಕಡೆ
ನಾನು ಜಿಲ್ಲಾ ಗಡಿಪಾರಾಗಿದ್ನ್ಯಾ? ಹಾಂ, ಬೇಲಿಕೆರೆ ಹಗರಣದಾಗ ಯಾರು ಏನೇನು ಮಾಡಿದ್ರಂತ ಈ ರಾಜ್ಯದ ಜನರಿಗೆ ಗೊತ್ತಿದೆ. ನೋಡ್ರಿ, ಭೂತದ ಬಾಯಾಗ ಭಗವದ್ಗೀತೆ ಹೇಳಕತ್ತಿದ್ರೆ ಏನು ಹೇಳ್ಬೇಕು ನಾವು?
ನಿಮ್ಮ ಹೆಸರು ಬರ್ತದೆ ಸರ್, ಏನೇ ಕೇಳಿ ಫಸ್ಟ್ ನಿಮ್ಮ ಹೆಸರು.
ಬೇರೆ ಸಹಜವಾಗಿ ತಂಗಡಿಗೆ ಚೆನ್ನಾಗಿ ಕೆಲಸ ಮಾಡಕತ್ತಲ್ಲ, ಅದನ್ನು ಸಹಿಸ್ಕೊಳಕ್ಕಾಗಲ್ಲ. ನಾನು ಒಂದೇ ನಿಮಗೆ ಕೇಳ್ತೀನಿ, ನನ್ನ ಇತಿಹಾಸ 3 ಸತಿ ಮಂತ್ರಿ ಆಗ್ಯಾನಂದ್ರಲ್ಲ, ಮೊದಲನೇ ಸತಿ ಮಂತ್ರಿ ಆದ, ಈ ಜಿಲ್ಲೆಗೆ ಒಂದು ಕೊಡುಗೆ ಕೊಟ್ಟೆ, ರೈಸ್ ಟೆಕ್ನಾಲಜಿ ಪಾರ್ಕ್. ಎರಡನೇ ಸತಿ ಈ ಜಿಲ್ಲೆ ಮಂತ್ರಿ ಆದೆ, ಈ ಜಿಲ್ಲೆಗೆ ಕೆರೆ ತುಂಬಿಸೋ ಯೋಜನೆ ರಾಜ್ಯದೊಳಗಿನ ಪೈಲಟ್ ಆಗಿ ಈ ಜಿಲ್ಲೆಯೊಳಗೆ ಪ್ರಾರಂಭ ಮಾಡಿದೆ. ಈಗ ಮೂರನೇ ಸತಿ ಮಂತ್ರಿ ಆಗಿದ್ದೀನಿ. ಈ ಸತಿನೂ ಒಂದು ಪೈಲಟ್ ಆಗಂಥದ್ದನ್ನು ಒಂದು ಹೊಸ ಇತಿಹಾಸವನ್ನು ಮಾಡ್ತೀನಿ.
ಪಟ್ಟಕನ್ನಿ ಕ್ಷೇತ್ರ.
ಆದರೆ ನಾನು ಇದು ಏನು ಆಂಧ್ರ ಮತ್ತು ಕರ್ನಾಟಕ ಬಾರ್ಡ್ರ್ ಹೊಡೆಯೋದು, ಸುಂಕಲಮ್ಮನ ಗುಡಿ ಬ್ಲಾಸ್ಟ್ ಮಾಡೋದು, ಯಾವ ಗುಡಿ ಬ್ಲಾಸ್ಟ್ ಮಾಡಿಲ್ಲ ನಾನು. ಅದನ್ನೇ ನನ್ನ ಬಾಯಿಂದ ಕೇಳೋದಕ್ಕಿಂತ ಶ್ರೀರಾಮುಲು ಸಾಹೇಬ್ರ ಬಾಯಿಂದ ಕೇಳಿದ್ರೆ ಭಾಳ ಚೆನ್ನಾಗಿರ್ತೈತಿ. ಅವರಿಬ್ಬರು ಆತ್ಮೀಯ ಸ್ನೇಹಿತರು, ಶ್ರೀರಾಮುಲು ಸಾಹೇಬರು, janardhan reddy, ಮತ್ತು ಕುಚುಕು ಫ್ರೆಂಡ್ಸ್ ಅವರು, ಅವ್ರು ಇನ್ನೂ ಚೆನ್ನಾಗಿ ಹೇಳ್ತಾರೆ. ಮೊನ್ನೆ ಹೇಳಿದ್ದಾರೆ ಮಾಧ್ಯಮದ ಮುಂದೆ, ರಾಜ್ಯದ ಮುಂದೆ ಹೇಳಿದ್ದಾರೆ, janardhan reddy ಅಂದ್ರೆ ಏನು, ಶ್ರೀರಾಮುಲು ಅಂದ್ರೆ ಏನು ಅಂತ ಇವ್ರು ಹೇಳಕ್ಕೆ ಹೋದರು. ಆದರೆ ನಿಜವಾಗಲೂ ಇವಾಗಾದರೂ ಶ್ರೀರಾಮುಲು ಸಾಹೇಬರಿಗೆ ಅರ್ಥ ಆಗೈತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ ಸರ್ ಶಿವರಾಜ್ ತಂಗಡಿಗೆ ಏನು, janardhan reddy. ನಾನು ನೋಡ್ರಿ, ಸಾಮಾನ್ಯರೊಳಗೆ ಸಾಮಾನ್ಯ. ನಾನು ಬಡವ್ರ ಬಗ್ಗೆ ನಾನು 24x7 phone ಎತ್ತೀನಿ, ಜನರದು, ಜನರಿಗೆ ಸಹಜವಾಗಿ ಸಿಗ್ತೀನಿ. ಇಲ್ಲೆಲ್ಲ ನನ್ನ ಕ್ಷೇತ್ರದವ್ರ ಕೇಳ್ರಿ ಇವ್ರಿ. ನಾನು ಮಿಶ್ರ ಕಾಲ ಆಗಿತ್ತಂದ್ರೆ ವಾಪಸ್ ಹಚ್ತೀನಿ. janardhan reddy ಅವರು ಯಾವ ಕ್ಷೇತ್ರದಾಗ ಯಾರು ಜನರಿಗೆ ಸಿಗ್ತಾರೆ, ಹೋಗ್ಲಿ ಪಾಪ ಅವ್ರಿಗೆ ಜನರಿಗೆ ಸಿಗೋದು ಬೇಡ, ಪತ್ರಕರ್ತರು ನಿಮಗಾದ್ರೂ ಸಿಗ್ತಾರನ್ನ ಹೇಳ್ರಿ.
ಹಾಂ, ಏನ ಸ್ಟ್ರೈಕ್ ಐತೆ ಅಂದ್ರೆ ಏನೋ ಬರೋದು, ಮಖ ತೋರ್ಸೋದು, ಇಲ್ಲಿ ಬಂದು shivaraj tangadagi ಅಂತ ಮಾತಾಡೋ ಬಿಡೋದ. ನೋಡ್ರಿ, ಕೆಲವೊಂದಿಷ್ಟು BJP ಲೀಡ್ರಿಗೆ shivaraj tangadagi ಬಗ್ಗೆ ಭಯ ಸ್ಟಾರ್ಟ್ ಆಗೈತೆ. shivaraj tangadagi ಬಗ್ಗೆ ಭಯ ಸ್ಟಾರ್ಟ್ ಆಗೈತೆ, ಅದಕ್ಕೆ ನನ್ನ ಹೆಸರು ತಗೊಂತಾರೆ ಅವರು.
ಎಲ್ಲಿ CM ಆಕಾರ ಅಂತ.
ಸರ್, ಈಗ ನಾನು ಒಬ್ಬ ಸಾಮಾನ್ಯ ಕಾರ್ಮಿಕನ ಮಗ, ನಾನು 3 ಸತಿ ಮಂತ್ರಿ ಹಾಕಿನಂತ ಕನಸು ಕಂಡಿದ್ದಿಲ್ಲ. ಆಗಿದ್ದೀನಿ, ಮಂತ್ರಿ ಇಲ್ಲಿವರೆಗೂ ಬಂದಿದ್ದೀನಿ. ನನಗೇನು, ನನಗೂ ಇನ್ನೂ ವಯಸ್ಸೈತೆ, ಏನಾಗಬೇಕು ಏನಾಗಬೇಕಂತ ನನ್ನ ಕ್ಷೇತ್ರ ಜನರು ನಿರ್ಧಾರ ಮಾಡ್ತಾರೆ.
ಸರ್, ಈಗ ಸರ್ ಸರ್ ಹೌದು ಸರ್.
ಕರ್ನಾಟಕದಲ್ಲಿ SC ರಿಸರ್ವೇಶನ್ ಮುಖ್ಯಮಂತ್ರಿ ಸ್ಥಾನ.
ನಾನು ಮುಖ್ಯಮಂತ್ರಿಗಳ ಬಗ್ಗೆ ಮತ್ತೊಂದ್ರ ಬಗ್ಗೆ ಮಾತಾಡೋದಕ್ಕಿಂತ ಅದು ನನ್ನ ಕ್ಷೇತ್ರ ಜನರ ಆಶೀರ್ವಾದ ಎಲ್ಲಿವರೆಗೆ ಇರ್ತೈತೆ ಅಲ್ಲಿವರೆಗೂ ಈ ಕ್ಷೇತ್ರದೊಳಗೆ, ಇದು ಈ ರಾಜ್ಯದೊಳಗೆ ನಾನು ರಾಜಕಾರಣ ಮಾಡ್ತೀನಿ.
ಸರ್, ತುಂಗಭದ್ರ ಗೇಟ್ ಅಳವಡಿಸೋದು ಈಗ ನೀವು ಪ್ಲೇಸ್ ಸರ್, ಈಗ ಗೇಟ್ ಅಳವಡಿಸೋದು ನೀವು ಹೇಳಿದ್ರಿ ಸರ, ಇದೊಂದು ಹೇಳು ಸರ್, ತುಂಗಭದ್ರ ಗೇಟ್ ಅಳವಡಿಸೋದು ಪ್ಲೇಸ್.
ಸಾಕು, ಮುಂದಿನ ಸತಿ ಮಾಡ ನೋಡು ಮುಕ್ಕಣ, ಮುಂದೆ ನಾನು ಸಿಕ್ಕದ್ನೆ, ನಾಳೆ ಸಿಕ್ಕನೆ ಅಂದ್ರೆ ನಿನ್ನ ಕ್ವಶನ್ ಇರಂಗಿಲ್ಲ. ಸರ್, ತುಂಗಭದ್ರಾ ಗೇಟಿನ ವಿಚಾರದೊಳಗೆ ಈಗಾಗಲೇ ಅದನ್ನು ಮಾಡಬೇಕಾಗಿದ್ದು ಬೋರ್ಡ್ ಪ್ರಪೋಸಲ್ ರೆಡಿ ಮಾಡಿ ನಮ್ಮ ರಾಜ್ಯಕ್ಕೆ ಕಳಿಸ್ಬೇಕು. ಈಗಾಗಲೇ ಒಂದು ಟೀಮ್ ಬಂದು ಸರ್ವೆ ಮಾಡಿ ಆ ಟೀಮು ಬೋರ್ಡಿಗೆ ಕೊಟ್ಟಿತ್ತು ಅಂತ ತಿಳ್ಕೊಂಡಿದ್ದೀನಿ. ಬೋರ್ಡು ಯಾರ ಅಧೀನದೊಳಗಿದೆ? ಕೇಂದ್ರ ಸರ್ಕಾರದ ಅಧೀನದೊಳಗಿದೆ. ದಯಮಾಡಿ BJP ನಾಯಕರು ಈಗಾಗಲೇ ನಮ್ಮ ಲೋಕಸಭಾ ಸದಸ್ಯರು ಅದಕ್ಕೆ ಒತ್ತಾಯ ಮಾಡೋಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಅದಕ್ಕೆ BJP ಮಿತ್ರರು ಸಣ್ಣದೇನಾರ ಆದಾಗನೇ ಓಡೆ ಬಂದು ನೀರ ಹತ್ರ ನಿಂದ್ರಕ್ಕಿಂತ ಬೋರ್ಡ್ನಾಗಿರೋದನ್ನು ಅಪ್ರೂವ್ ಮಾಡಿಸಿ ಸ್ಟೇಟಿಗೆ ಕಳಿಸ್ಲಿ. ನಮ್ಮ ಮುಖ್ಯಮಂತ್ರಿಗಳು, ನಮಗೆ ಸಂಬಂಧಪಟ್ಟಂಥ ಇಲಾಖೆ DCM ಅವರು ಅದಕ್ಕೆ ನಾವು ದುಡ್ಡು ಕೊಡ್ತೀವಂತ ಓಪನ್ ಆಗಿ ಅನೌನ್ಸು ಮಾಡಿದ್ದೀವಿ. ನಮ್ಮ ಪಾಲೇನಿದೆ ಅದನ್ನು ಕೊಡ್ತೀವಿ ಅಂತ ಹೇಳಿದ್ದೀವಿ. ನಾವು ಅದಕ್ಕೆ ಬದ್ಧರಾಗಿದ್ದೀವಿ. ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು ನಾವು ಅದಕ್ಕೆ ಬದ್ಧರಾಗಿದ್ದೀವಿ, ನಾವು ಕೊಡೋಕ್ಕೆ ಸಿದ್ಧರಿದ್ದೀವಿ. BJP ಮಿತ್ರರಿಗೆ ನಿಜವಾಗಲೂ ರೈತರ ಬಗ್ಗೆ ಕಳಕಳಿಯನ್ನು ಇದ್ದರೆ ಸುಮ್ಮ DC office door ಹಾಕೋದಲ್ಲ, ಫೋಟೋ ಪೇಪರ್ಗೆ ಪೋಸ್ ಕೊಡೋದಕ್ಕಿಂತ ದಯಮಾಡಿ ವಿನಂತಿಯನ್ನು ಮಾಡ್ಕೊಂತೀನಿ, ಬೋರ್ಡಿಂದ ಅದನ್ನು ಸ್ಟೇಟಿಗೆ ಕಳಿಸೋಂಥ ಕೆಲಸ ಮಾಡಲಿ. ಸ್ಟೇಟಿಗೆ ಬಂದ ತಕ್ಷಣ ನಾನು, ನಮ್ಮ ಲೋಕಸಭಾ ಸದಸ್ಯರು, ನಮ್ಮೆಲ್ಲ ರಾಯರೆಡ್ಡಿಯವರು, ನಾವೆಲ್ಲರೂ ಸೇರಿ ಹೋಗಿ ಅದಕ್ಕೆ ದುಡ್ಡು ಕೊಡಿಸುವಂಥ ಕೆಲಸವನ್ನು ಮಾಡ್ತೀವಿ.
ಈ ವಾಟರ್ ಏರಿಯಾದ ಆಗ್ಬೋದಾ ಈ ವರ್ಷದ?
ನನಗೆ ನಮ್ಮ ಆಸೆ ಇದೇ ಸತಿನ ಸ್ಟಾರ್ಟ್ ಮಾಡ್ತೀವಿ, ಹಂತ ಹಂತವಾಗಿ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಮ್ಮ DCM ಅವರು ಹೇಳಿದ್ದಾರೆ, ಹಂತ ಹಂತವಾಗಿ ಪ್ರಾರಂಭ ಮಾಡ್ತೀವಿ ಅಂತಂದು. ಅಷ್ಟು ಒಮ್ಮಕ್ಕಲೇ ಗೇಟ್ ತೆಗೆದ್ರೆ ನಮ್ಮ ರೈತರಿಗೆ ತೊಂದರೆ ಆಗತ್ತಾ? ಅದಕ್ಕೆ ಹಂತ ಹಂತವಾಗಿ ನಮಗೆ 2-3 ತಿಂಗಳೊಳಗೆ ಎಷ್ಟು ಗೇಟು ಜೋಡ್ಸೋಕ್ಕೆ ಸಾಧ್ಯತೆ ಐತೆ ಅದ್ರ ಬಗ್ಗೆ ತಂತ್ರಜ್ಞಾನದ ಜೊತೆಗೆ ಮಾತಾಡಿ ನಾವು ಅದನ್ನು ಸರಿ ಮಾಡ್ತೀವಿ.
ಸರ್, ನಿಮ್ಮ MP ಅವರು ಕುಂಭಮೇಳಕ್ಕೆ ಹೋಗಿ ಬಂದ್ರು.
ಕುಂಭಮೇಳಕ್ಕೆ ಹೋಗ್ಬಾರ್ದಂತ ಯಾರು ಹೇಳಿದ್ರ? ನಮಗೇನು ಫರ್ಮಾನ ಹೊಡಿಸಿದ್ರ?
ಖರ್ಗೆ.
ಖರ್ಗೆ ಹೇಳಿದ್ದು ಕುಂಭಮೇಳಕ್ಕೆ ಹೋಗ್ಬಾರ್ದು ಅಂತ ಹೇಳಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.